ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ.
ಈ ಬಾರಿಯ ಗುರುಪೂರ್ಣಿಮೆ ವಿಶೇಷತೆ ಏನಿದೆ ಸರ್?
ನಾವು ಸಹಜವಾಗಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ತೊಂಬತ್ತೈದರಿಂದ ಬುದ್ಧ ಜಯಂತಿಯನ್ನ ಕೋಲಾರದ ಜಿಲ್ಲಾ ಕೇಂದ್ರದಲ್ಲಿ ಮಾಡ್ತಾ ಬಂದಿದ್ದೀವಿ. ಈಗ ದಿನೇ ದಿನೇ ಅದರ ಬಗ್ಗೆ, ಬುದ್ಧರ ಬಗ್ಗೆ ಪ್ರಾರಂಭದಲ್ಲಿದ್ದಂತ ನಮಗೆ ಜ್ಞಾನಕ್ಕೂ ಬರಬರ್ತಾ ಬುದ್ಧರ ಬಗ್ಗೆ ಒಂದಷ್ಟು ತಿಳುವಳಿಕೆ ಹೆಚ್ಚಾಗ್ತಾ ಆಗ್ತಾ ಪರಿಪೂರ್ಣತೆ ಅಲ್ಲ, ಏನೋ ಎಷ್ಟು ಮಾತ್ರ ತಿಳಿದಿದೆಯೋ ಅಷ್ಟು ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋ ಹಾದಿಯಲ್ಲಿ ಹತ್ತೊಂಬತ್ತು ನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕು ನಾನು ಆಕಸ್ಮಿಕವಾಗಿ ಹಿಂದೂ ಆಗಿ ಹುಟ್ಟಿಬಿಟ್ಟಿದ್ದೇನೆ. ನಾನು ಹಿಂದೂ ಆಗಿ ಸಾಯೋದಿಲ್ಲ ಅಂತ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದಾರೆ. ಇಡೀ ಭಾರತೀಯರಿಗೆ ಯಾರು ಸಾಮಾಜಿಕವಾಗಿ ತುಳಿತಕ್ಕೆ ಒಳಪಟ್ಟಂತ ಸಮುದಾಯಗಳಿಗೆ ಒಂದು ದಾರಿಯನ್ನು ತೋರಿಸ್ಕೊಟ್ಟು ಈ ದಾರಿಯಲ್ಲಿ ಧಮ್ಮದ ಹಾದಿಯಲ್ಲಿ ಬನ್ನಿ ಅಂತ ಅವರು ಒಂದು ಧೈರ್ಯನ ತುಂಬಿಸಿದ್ದಾರೆ. ಆ ಧೈರ್ಯ ತುಂಬಿಸಿದ ಹಾದಿಗೆ ಇಷ್ಟು ವರ್ಷಗಳಾದ್ರೂ ಹತ್ತೊಂಬತ್ತು ನೂರ ಐವತ್ತಾರಾಗಿ ಬಹಳ ದೂರ ಆಗಿದೆ. ಇವತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ತಲುಪಿದ್ದೀವಿ. ಆದ್ರೆ ನಾವು ಏನು ಅಸ್ಪೃಶ್ಯತೆಯಿಂದ ಸಾಮಾಜಿಕವಾಗಿ ತುಳಿತಕ್ಕೆ ಒಳಪಟ್ಟಂತ ಸಮುದಾಯಗಳು ಇವತ್ತಿಗೂ ಇನ್ನೂ ಹತ್ತಾರು ಸಮಸ್ಯೆಗಳು ಉಲ್ಬಣ ಆಗ್ತದೆ ಹೊರತು ಇದಕ್ಕೆ ಪರಿಹಾರ ಬಾಬಾ ಸಾಹೇಬ್ರ ಕೊಟ್ಟರ ದಾರಿಗೆ ನಾವು ಹೋಗೋಕೆ ತಯಾರಾಗಿಲ್ಲ. ಇದಕ್ಕಾಗಿ ನಾವು ಈ ದಾರಿಯಲ್ಲಿ ಹೋಗ್ಲೇ ಹೋಗೋದ್ರಿಂದ ಉತ್ತಮ ಅನ್ನೋದಕ್ಕಾಗಿ ನಾವು ಈ ದಾರಿಯನ್ನ ಚೂಸ್ ಮಾಡ್ಕೊಂಡಿದ್ದೀವಿ. ಬುದ್ಧ ಜಯಂತಿನ ಆಚರಣೆ ಮಾಡ್ತಾ ಬಂದಿದ್ದೀವಿ. ಈ ಸಾರಿ ಗುರುಪೂರ್ಣಿಮೆ ಅನ್ನೋದನ್ನ ಆಚರಣೆ ಮಾಡ್ತಾ ಇದ್ದೀವಿ. ಗುರುಪೂರ್ಣಿಮೆ ಭಗವಾನ್ ಬುದ್ಧರು ಇವತ್ತು ಅವ್ರು ಏನು ಬುದ್ಧ ಜಯಂತಿ ಇತ್ತಲ್ಲ, ಮೇ ತಿಂಗಳಲ್ಲಿ ಬರುವಂತ ಹುಣ್ಣಿಮೆ ಬುದ್ಧ ಜಯಂತಿ ಇರುತ್ತೆ. ಇವತ್ತು ಗುರುಪೂರ್ಣಿಮೆ ಬರುತ್ತೆ ನಾಳೆ. ಇವತ್ತು ಒಂಬತ್ತನೇ ತಾರೀಕು, ನಾಳೆ ಹತ್ತನೇ ತಾರೀಕು ಗುರುಪೂರ್ಣಿಮೆ ಬರುತ್ತೆ. ಅವರಿಗೆ ಜ್ಞಾನೋದಯ ಆದ ನಂತರ ತನ್ನ ಉತ್ತಮವಾದಂಥ ಶಿಷ್ಯರನ್ನು ಗುರುತಿಸಿ ಅವರಿಗೆ ತನ್ನ ಜ್ಞಾನವನ್ನು ಹಂಚಿಕೆ ಮಾಡುವಂಥ ಒಂದು ಪವ್ಯ ಪವಿತ್ರ ದಿನ. ಅದಕ್ಕೆ ಇದು ಗುರುಪೂರ್ಣಿಮೆ ಮಹತ್ವ ಇದೆ. ಈ ಗುರುಪೂರ್ಣಿಮೆ ಮಹತ್ವ ಇವತ್ತು ವಿವಿಧ ಹಂತಗಳಲ್ಲಿ ಹೋಗಿದೆ. ಎಲ್ಲ ಹಿಂದೂ ಧರ್ಮೀಯರು, ಮನುವಾದಿಗಳು ನಾನಾ ರೀತಿಯಲ್ಲಿ ಅವರು ಹಂಚ್ಕೊಂಡಿದ್ದಾರೆ, ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಏನು ವಿವಿಧ ರಾಷ್ಟ್ರಗಳಲ್ಲಿ ಧಮ್ಮ ಇರುವಂಥ ಎಲ್ಲ ರಾಷ್ಟ್ರಗಳಲ್ಲಿನೂ ನಾಳೆ ಗುರುಪೂರ್ಣಿಮೆ ಆಚರಣೆ ಆಗ್ತಾಯಿದೆ. ಭಾರತದಲ್ಲಂತೂ ಭಾಳ ಬ ಬುದ್ಧರ ನಾಡಿದು, ಬುದ್ಧರ ದೇಶ. ಈ ದೇಶದಲ್ಲಿ ಗುರುಪೂರ್ಣಿಮೆಯನ್ನು ಭಾಳ ಅದ್ಧೂರಿಯಾಗಿ ಇಡೀ ರಾಷ್ಟ್ರಾದ್ಯಂತ ಆಚರಣೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ಸಹ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ನಾವು ಭೀಮಸೇನೆ ಕರ್ನಾಟಕ ಪಂಡಿತ್ ಮುನಿವೆಂಕಟಪ್ಪ ರಾಜ್ಯಾಧ್ಯಕ್ಷ ಆದ ನಾನು, ನನ್ನ ಬಹಳ ಕಾರ್ಯಕರ್ತರು ಇದ್ದಾರೆ. ಇದರಲ್ಲಿ ಎಲ್ಲರ ಶ್ರಮದ ಫಲವಾಗಿ ನನ್ನ ಜೊತೆಗೆ ಇದು ವಿಶೇಷ ದಿನ ಅಂತಂದು ಅರಿವು ಭಾರತ ತಂಡ ಇದೆ. ಅರಿವು ಭಾರತದ ನಮ್ಮ ಡಾಕ್ಟರ್ ಅರಿವು ಶಿವಪ್ಪ ಅನ್ನೋರು ಸಹ ಹನ್ನೊಂದು ವರ್ಷಗಳ ಕಾಲದಿಂದ ಅವ್ರು ನಿರಂತರವಾಗಿ ಅವರ ಯಾರಿಂದನೂ ಒಂದು ಪೈಸೆ ಹಣವನ್ನು ತೆಗೆದುಕೊಳ್ಳದೆ ಸಮಾಜದ ಒಂದು ಏನು ಅವಮಾನಕರವಾದಂಥ ಅಸ್ಪೃಶ್ಯತೆ ಇದೆ, ಅದರ ವಿರುದ್ಧ ಮನಸ್ಸು ಗೆದ್ದು ಹೇಗೆ ಅಸ್ಪೃಶ್ಯತೆಯನ್ನು ತೊಲಗಿಸ್ಬೋದು, ನಿರ್ಮೂಲನೆ ಮಾಡ್ಬೋದು ಒಂದು ಪ್ರಯತ್ನದ ಹಾದಿಯಲ್ಲಿ ಯಶಸ್ವಿ ಹಾದಿಯಲ್ಲಿದ್ದಾರೆ. ಅವರು ನಮ್ಮೊಟ್ಟಿಗೆ ಸೇರ್ಕೊಂಡು ಇವತ್ತು ಈ ಪವಿತ್ರ ದಿನನ ಆಚರಣೆ ಮಾಡ್ತಾ ಇದ್ದೀವಿ. ಈ ಪವಿತ್ರ ದಿನದಲ್ಲೇ ಅರಿವು ಭಾರತದ ಸಂಬಂಧದಲ್ಲಿ ನಮ್ಮ ಕೋಲಾರ ಜಿಲ್ಲಾಧಿಕಾರಿಗಳಾದಂಥ ಎಂ ಆರ್ ರವಿ ಸರ್ ಒಂದು ಹಾಡನ್ನು ರಚನೆ ಮಾಡಿದ್ದಾರೆ. ಆ ಹಾಡು ಸಹ ಈ ಕಾರ್ಯಕ್ರಮದಲ್ಲಿ ಬಿಡುಗಡೆ ಆಗ್ತಾ ಇದೆ. ಮತ್ತು ಅರಿವು ಭಾರತದ ವೆಬ್ಸೈಟ್ ಇದೆ, ವೆಬ್ಸೈಟ್ ಸಮೇತ ಇಲ್ಲೇ ವೆಬ್ಸೈಟು ಲಾಂಚ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ವಿಶೇಷ ಏನು ಅಂತಂದರೆ, ಈ ಕಾರ್ಯಕ್ರಮಕ್ಕೆ ನಾವು ಭೀಮಸೇನೆ ಕರ್ನಾಟಕದಿಂದ ಎರಡು ಸಾವಿರದ ಹದಿನೇಳು, ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಹತ್ತೊಂಬತ್ತು ಈ ಮೂರು ವರ್ಷಗಳ ಕಾಲ ಬೌದ್ಧ ಧರ್ಮದಲ್ಲಿ ಸರಳ ವಿವಾಹಗಳನ್ನು ಇದೇ ನಚಿಕೇತನ ನಿಲಯ ಬಾಬಾ ಸಾಹೇಬರ ಏನು ಮೂಲ ಇದು ಪ್ರತಿಮೆ ಇದೆ, ಇದೇ ಒಂದು ಪರಿಸರದಲ್ಲಿ ಮುಂದೆ ಇರುವಂತಹ ಚರ್ಚನ್ನು ಒಳಗೊಂಡಂತೆ ಸುಮಾರು ಏಳೆಂಟು ಸಾವಿರ ಜನರನ್ನು ಸೇರಿಸಿ ಒಟ್ಟಾರೆ ಮೂರು ವರ್ಷಗಳು ಐವತ್ತು ಎರಡು ಬೌದ್ಧ ಧರ್ಮದ ಸರಳ ವಿವಾಹಗಳನ್ನು ಮಾಡಿದ್ದೀವಿ. ಆ ದಂಪತಿಗಳು ಏನಾಗಿದ್ದಾರೆ ಅವರ ಕ್ಷೇಮ ಸಮಾಚಾರ ವಿಚಾರಣೆ ಮಾಡೋದಕ್ಕಾಗಿ ಮತ್ತೆ ನಿರಂತರವಾಗಿ ನಾವು ಸರಳ ವಿವಾಹಗಳನ್ನು ಮಾಡೋದಕ್ಕಾಗಿ ಕೊರೋನಾ ಬಂದಿದ್ದರಿಂದ ನಾವು ನಿಲ್ಲಿಸಿದ್ವಿ. ಆದರೆ ಈಗ ಈ ಗುರುಪೂರ್ಣಿಮೆ ವಿಶೇಷಕ್ಕೆ ಆ ಮೂರು ವರ್ಷಗಳು ಮಾಡಿದಂಥ ಸರಳ ವಿವಾಹಗಳ ಐವತ್ತೆರಡು ಜೋಡಿಗಳನ್ನು, ಮತ್ತೆ ನಮ್ಮಲ್ಲೇ ಅರಿವು ಭಾರತದ ಒಂದು ವಿಭಾಗ ಇದೆ, ಮರು ವಿವಾಹಗಳ ವಿಭಾಗ ಅಂತ, ಅದು ರಾಧಾಮಣಿ ಅವರು ಅದನ್ನು ಮರು ವಿವಾಹಗಳನ್ನು ಸಮ ಸುಮಾರು ಮಾಡಿದ್ದಾರೆ. ಆ ಒಂದು ಹತ್ತು ತಂಡ, ನಮ್ಮ ಐವತ್ತೆರಡು ತಂಡ, ಒಟ್ಟಿಗೆ ಐವತ್ತೆರಡು ದಂಪತಿಗಳು ಇದಕ್ಕೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದಾರೆ. ಆಹ್ವಾನ ಮಾಡಿದ್ದೀವಿ, ಅವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ಈ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಆ ಏನು ಹೆಣ್ಣು ಮಕ್ಕಳಿದ್ದಾರೆ, ಸುಮಾರು ಏಳೆಂಟು ವರ್ಷ ಆಗಿದೆ ಮದುವೆ ಆಗಿ, ಅವ್ರಿಗೆ ಎರಡು ಮೂರು ಮಕ್ಕಳಾಗಿರೋರು ಇದ್ದಾರೆ, ಮಕ್ಕಳು ಆಗದೇ ಇರೋರು ಇದ್ದಾರೆ, ಕೆಲವು ಕಾರಣಾಂತರಗಳಿಂದ ದಂಪತಿಗಳ ಪೈಕಿ ಇಬ್ಬರಲ್ಲಿ ತೀರ್ಕೊಂಡ್ರೋರು ಇದ್ದಾರೆ, ಆಮೇಲೆ ಇನ್ನೊಬ್ಬ ಯಾವುದೋ ಕಾರಣಕ್ಕೆ ಇನ್ನೇನೋ ವ್ಯತ್ಯಾಸ ಆಗಿರೋನಿದ್ದಾನೆ. ಈ ಮೂರು ದಂಪತಿಗಳು ವ್ಯತ್ಯಾಸ ಬಿಟ್ಟರೆ ಇನ್ನು ಉಳಿದಂತೆ ಇಷ್ಟು ಮದುವೆಗಳ ಕುಟುಂಬಗಳು, ಇಷ್ಟು ದ ಕುಟುಂಬಗಳು ತುಂಬ ಆನಂದವಾಗಿ ಜೀವನ ಮಾಡ್ತಾ ಇರುವಂಥ ವಿಚಾರವನ್ನು ಮನಗಂಡಿದ್ದೇನೆ. ಈ ಎಲ್ಲ ದಂಪತಿಗಳನ್ನು ಇಲ್ಲಿ ಆಹ್ವಾನ ಮಾಡ್ತಾ ಇದ್ದೇನೆ. ಮಾಡಿ ನಾಳೆ ವಿಶೇಷವಾಗಿ ದಮ್ಮದಾನ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಬೇರೆ ಬೇರೆ ಸಂಪ್ರದಾಯಗಳಲ್ಲಿ ಬೇರೆ ಬೇರೆ ಸಂಪ್ರದಾಯಗಳಲ್ಲಿ ಆ ಹೆಣ್ಣನ್ನು ಮನೆ ಮಗಳಾಗಿ ಮನೆಗಳಿಗೆ ಆಹ್ವಾನ ಮಾಡಿ ಒಂದು ಏನು ಅರಿಶಿನ ಕುಂಕುಮ ಕೊಡುವಂಥ ಪದ್ಧತಿ ಇಟ್ಕೊಂಡಿದ್ದಾರೆ. ನಾವು ಇಲ್ಲಿ ಆಹ್ವಾನ ಮಾಡಿ ದಮ್ಮದಾನ ಅಂತೇಳಿ ಇಟ್ಕೊಂಡು ಒಂದು ಹಣ್ಣು, ಹೂವು ಮತ್ತು ಒಂದು ಸ್ಯಾರಿ ಇವುಗಳನ್ನೆಲ್ಲ ಕೊಟ್ಟು ಅವ್ರಿಗೆ ಗೌರವಿಸಿ ಅವರ ಕ್ಷೇಮ ಸಮಾಚಾರವನ್ನು ಜಿಲ್ಲಾಧಿಕಾರಿಗಳ ಎದುರುಗಡೆನೆ ಒಂದು ಸಮಾಲೋಚನೆ ಮಾಡಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಜಿಲ್ಲಾಧಿಕಾರಿಗಳನ್ನು ಸಹ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಗೌರವ ಹೆಣ್ಣು ಮಗು.
ಆ ರೀತಿ ಯಾರನ್ನ ತುಳಿತಕ್ಕೆ ಒಳಪಟ್ಟು ಆರ್ಥಿಕವಾಗಿ ಯಾರನ್ನ ತೀರಾ ತೀರಾ ಕೆಳಮಟ್ಟಕ್ಕಿದ್ರೆ ಆ ಎಲ್ಲ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಲ್ಲಿ ಒಂದು ರೀತಿಯಲ್ಲಿ ಸಮಾಧಾನ ಮಾಡ್ಬೋದು, ಯಾವ ರೀತಿ ಅವರನ್ನ ಮೇಲ್ಮಟ್ಟಕ್ಕೆ ತರೋದಕ್ಕೆ ಪ್ರಯತ್ನ ಮಾಡ್ಬೋದು ಅಂತ ಜಿಲ್ಲಾಧಿಕಾರಿಗಳಲ್ಲಿ ಸಹಕಾರವನ್ನು ಕೋರ್ತಾ ಇದ್ದೇನೆ. ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ನಾಳೆ ಇಲ್ಲಿ ವಿಶೇಷವಾಗಿ ಈ ಈ ಒಂದು ಪರಿಸರದಲ್ಲಿ ಬಾಬಾ ಸಾಹೇಬರ ಮೂರ್ತಿಯ ಪರಿಸರದಲ್ಲಿ ನಮ್ಮ ಟಿ ಚೆನ್ನಯ್ಯ ಅವರು ಕಟ್ಟಿರುವಂಥ ಈ ಒಂದು ಅದ್ಭುತವಾದಂಥ ಏನು ನಚಿಕೇತನ ನಿಲಯ ಅಂತಿದೆ. ಈ ಕಾಂಪೌಂಡಲ್ಲಿ ಇಲ್ಲಿ ಬೆಳೆದಂಥವರು ಇಡೀ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ ಒಂದು ಇತಿಹಾಸ ಇದೆ ಶಿಕ್ಷಣ ಕ್ಷೇತ್ರಕ್ಕೆ. ಈ ಬುದ್ಧರು ಅಂತಂದ್ರೆ ಬುದ್ಧ ಅಂದರೆ ಜ್ಞಾನ, ಈ ಜ್ಞಾನದ ಸಂಕೇತ ಒಂದು ಕೇಂದ್ರವಾಗಿರುವಂಥ ಸ್ಥಳದಲ್ಲಿ ಈ ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ವಿ. ಇದಕ್ಕೆ ನನ್ನ ಎಲ್ಲ ಬಂಧುಗಳು ಮತ್ತು ಏನು ಮದುವೆಗಳು ಎರಡು ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಲ್ಲಿ ಆಗಿರ್ತಕ್ಕಂಥ ಇಲ್ಲಿ ಕೋಲಾರದಲ್ಲಿ ಆಗಿರ್ತಕ್ಕಂಥ ಬೌದ್ಧ ಧರ್ಮದ ಇದರಲ್ಲಿ ಸರಳ ವಿವಾಹಗಳಾಗಿರ್ತಕ್ಕಂಥ ಎಲ್ಲ ದಂಪತಿಗಳು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕು. ಆ ದಂಪತಿ ದಂಪತಿಗಳ ಜೊತೆಯಲ್ಲಿ ಅವರ ಪೋಷಕರು, ತಂದೆ ತಾಯಿಗಳು ಮತ್ತು ಅವರಾಗಿರುವಂಥ ಮಕ್ಕಳ ಸಮೇತ ಈ ಕಾರ್ಯಕ್ರಮಕ್ಕೆ ಬಂದು ಇನ್ನು ಮುಂದೆ ಪ್ರತಿ ವರ್ಷ ಗುರುಪೂರ್ಣಿಮೆಯನ್ನು ಒಂದು ರೀತಿಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಿ ಮತ್ತು ನಮ್ಮ ಮಾದರಿ ಆಗ್ಬೇಕು, ಸಮಾಜಕ್ಕೆ ಸರಳ ವಿವಾಹಗಳಾಗಬೇಕು. ಲಕ್ಷಾಂತರ ರೂಪಾಯಿ ಸಾಲವಾಲ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಾವು ಕೌಟುಂಬಿಕವಾಗಿ ನಾವೆಲ್ಲ ಆನಂದವಾಗಿರಬೇಕು ಮತ್ತು ಪ್ರಗ ಆರ್ಥಿಕವಾಗಿ ನಾವು ಸದೃಢರಾಗಿ ನಾವು ಕಾಲ ಮೇಲೆ ನಿಲ್ಲಬೇಕು ಅನ್ನೋದಕ್ಕೆ ಮಾದರಿ ಆಗೋದಕ್ಕಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಮೂಲಕ ಇವತ್ತಿನ ಈ ಒಂದು ನಮ್ಮ ಪಂಚ ಟಿ ವಿ ನಮ್ಮ ವೆಂಕಟರಾಮ ನೇತೃತ್ವದಲ್ಲಿರ್ತಕ್ಕಂಥ ಈ ಒಂದು ಮೂಲಕ ನಾನು ಇವತ್ತು ಅವರು ಸಹಕಾರ ಕೊಡ್ತಾ ಇದ್ದಾರೆ. ಇವ್ರ ಮೂಲಕ ನಾನು ಹೇಳ್ತಾ ಇದ್ದೀನಿ, ಮಾಧ್ಯಮದ ಮೂಲಕ ಇಡೀ ಸಮುದಾಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ಸುಗೊಳಿಸಬೇಕು, ಸಮಾಜಕ್ಕೆ ಮಾದರಿ ಆಗಬೇಕು. ಇದು ಕೋಲಾರ ಜಿಲ್ಲೆಗೆ ಅಲ್ಲ, ರಾಜ್ಯಕ್ಕೆ ಅಲ್ಲ, ಬುದ್ಧರು ಒಂದು ನಾಡಿಗೆ, ಒಂದು ಜಿಲ್ಲೆಗೆ, ಒಂದು ರಾಷ್ಟ್ರಕ್ಕೆ ಅಲ್ಲ ಸೀಮಿತ. ಇಡೀ ವಿಶ್ವದ ಸುಮಾರು ನಲವತ್ತು ದೇಶಗಳಲ್ಲಿರ್ತಕ್ಕಂಥ ಬೌದ್ಧ ಧಮ್ಮ ಇವತ್ತು ಎಲ್ಲ ಶಾಂತಿ ರಾಷ್ಟ್ರಗಳಾಗಿದೆ. ಒಂದು ಶಾಂತಿ ಸ್ಥಾಪನೆಗಾಗಿ ನಮ್ಮ ಜನರಲ್ಲಿರ್ತಕ್ಕಂಥ ಗೊಂದಲನ ನಿವಾರಣೆ ಮಾಡಬೇಕಾದ್ರೆ ಈ ಧಮ್ಮ ಸ್ವೀಕಾರ ಭಾಳ ಅತ್ಯಗತ್ಯ ಇದೆ. ಐವತ್ತ ಹತ್ತೊಂಬತ್ತು ನೂರ ಐವತ್ತಾರಲ್ಲಿ ಹೇಳಿರುವಂಥ ಮಾತು ಇವತ್ತಾದರೂ ಸಾಕಾರಗೊಳಿಸೋದಕ್ಕೆ ಒಂದು ಏನು ಅಂಬೆಗಾಲು ಅಂತ ಹೇಳ್ತೀವಲ್ಲ, ಅಂಬೆಗಾಲನ್ನು ಹಿಡಿತಾ ಇದ್ದೀವಿ. ಇದಕ್ಕೆ ದಯಮಾಡಿ ಎಲ್ಲರೂ ಸಹಕಾರ ಕೊಡಬೇಕು. ಇದಕ್ಕೆ ದಲಿತ ಬಂಧುಗಳನ್ನೇ ಅಲ್ಲ, ಧಮ್ಮ ಅಂತಂದಾಗ ಜಾತಿ ಇಲ್ಲ, ಧಮ್ಮ ಅಂದಾಗ ವಿಶಾಲವಾಗಿ ಇಲ್ಲಿ ಜಾತಿ ಪ್ರಶ್ನೆ ಇಲ್ಲ. ಇಲ್ಲಿ ಒಂದು ಧಮ್ಮ ಅಂತ ಹೆಸರು ಹೆಜ್ಜೆ ಇಟ್ಟಿದ್ದೀವಿ ಅಂದರೆ ಯಾವುದೇ ದೊಡ್ಡ ಜಾತಿ, ಸಣ್ಣ ಜಾತಿ, ಜಾತಿ ಉಪಜಾತಿಗಳು ಯಾವುದೂ ಇರೋದಿಲ್ಲ. ಅದಕ್ಕೆ ಇಂಥ ಒಂದು ಉದ್ದೇಶ ಇರ್ತಕ್ಕಂಥ ಒಂದು ಹೆಜ್ಜೆಯಲ್ಲಿ, ಒಂದು ಚಳುವಳಿಯಲ್ಲಿ ಎಲ್ಲರೂ ಭಾಗವಹಿಸ್ಬೇಕು ಅಂತ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಜೈ ಭೀಮ್.